ಯಪ್ಪೋ, ಇದ್ಯಾವ್ದ್ರಿ ಅಂತೀನಿ, ಉರಿ ಹೊಸ ಗಿರಾಕಿ ಇರ್ಬೇಕನ್ಸುತ್ತ. ಅಲ್ಲ, ಬರ್ರಂತ ಬಂದ್ ಚರ್ರ ಅಂತ ಸೊಂಟ ಅಳ್ಕಿಸ್ಬಿಟ್ನಲ್ಲ ಅಂತೀನಿ ಇವ.
ಬಾ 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 ಬಾ, ಇದೇನು ಹೆಣ್ಣು ಹೆಣ್ಣು ಜಾತಿಯ ಗಂಡು ಸೊಗಮ್ಮ ಒಂದು ತಿಳಿವಲ್ತ್ರಿ. ಗುದ್ದಿದ ಹೊರ್ತಕ್ಕ ನನ್ನ ಸೊಂಟ ಅನ್ನೋದು ಸೊಳಕ್ ಅಂತ ಎಲ್ಲೆಲ್ಲಿ ಸಡಗಂಬಿಡೋಯ್ತು ಯಪ್ಪ.
ಏ ಯಾಕ್ ನಾ ಮಗನ ಹದಿನೆಂಟು ತುಂಬಿದಂತ ಏನ್ ಬರ್ ಕಾಣುದಿಲ್ಲ ನಿನ್ ಕಣ್ಣಿಗೆ. ಅಲ್ಲ ಗಂಜ್ ಹೋಗಪ್ಪ ಅಂತೆಲ್ಲ, ಯಾಕೆ ಗಂಜ್ ಹೋಗ್ ನೆದರ್ ಬಿದ್ದೈತೆ ನಿನ್ಗೆ ಏನಾರ?
ಮತ್ತೇನ್ರಿ, ಬುಲ್ಡೋಸರ್ ಬಂದಂಗ ಬಂದು ಗುದ್ದಿದ ಹೊರ್ತಕ್ಕ ನಮ್ಮ ಮೈಯಾಗಿನ ಎಲ್ಲ ಬೆಲ್ಲ ಪುಡಿ ಪುಡಿ ಆಗಿ ಗೋಣಿ ಚೀಲದಾಗ ತುಂಬಿಕೊಂಡು ಹೋದಂಗ ಆಗೈತಿ. ನೀವು ಗುದ್ದಿದ ಹೊರ್ತಕ್ಕ ನಮ್ಮ ಸೊಂಟ ಅನ್ನೋದು ಹಸಿ ಹಸಿ ಶುಂಠಿ ಶುಂಠಿ ಕೊಳ ಶುಂಠಿ ಆದಂಗ ಆಗೈತಿ. ಲೇ ಹುಡುಗಿ, ನಾಳೆ ಫಸ್ಟ್ ನೈಟ್ನಾಗ ನಮ್ಮ ಸೋದರ ಸೊಸಿ, ಲೋ ಮಾವ ನಿನ್ನ ಸೊಂಟ ಇಷ್ಟು ಯಾಕೆ ಲೂಸ್ ಆಗೈತೆ ಅಂದ್ರ ಏನಂತ ಹೇಳಿ ನೀವೇ ಹೇಳ್ರಿ.
ಏ ಯಾಕ್ ನಮಗಣ ಚೂರ ಸ್ವಲ್ಪ ಸ್ವಲ್ಪ ಗುದ್ದಿದ್ಕ ಇಷ್ಟು ಉದ್ದ ಭಾಷಣ ಬಿಗಿತ್ತಲ್ಲ, ಯಾಕೆ ಹೆಂಗೈತಿ? ಯಾವ ಊರ್ನಿಂದ
ಹುಡುಗಿ ನಮ್ಮೂರ ಹೆಸರು ಹೇಳ.
ಹೇಳ?
ನಮ್ಮೂರು ನಿಮ್ಮನ್ ಗುದ್ದಿ, ತಾಲೂಕು ಅಮ್ಮನ ಗುದ್ದಿ, ಜಿಲ್ಲಾ ಎಮ್ಮಿ ಗುದ್ದಿ. ನಮ್ಮದು ಇದ ಊರು ಹುಡುಗಿ, ನಿಮ್ದು ಯಾವ ಊರು?
ಏ ಕಬ್ಬರ್ಗಡ್ಡಿ ಎಳೆ ಕಬ್ಬರ್ ಬಾಳ್ ಬಾಳ ಮಾತಾಡಕತ್ತಲ್ಲ, ಯಾರ್ ನೀರು? ನೀನ್ ನೋಡೇ ಇಲ್ಲ ಒಟ್ಟ ಈ ಊರಾಗ ನಾನು.
ಅಲ್ಲಲೇ ಹುಡುಗಿ ನೋಡ್ರಿ ಅಪ್ಪ, ಈಗ ತಾನೇ ಬ್ಯಾಗ್ ತಗೊಂಬಂದಾಳ, ನನಗೆ ಯಾವ ಊರು ಅಂತ ಕೇಳ್ತಿ. ಏ ಹುಡುಗಿ ನಿಂದ ಯಾವ ಊರ?
ಲೇ ಮಗನ, ನಂದು ಇದ ಊರು. ಸೋದ್ರ ಮಾವನ್ ಕಡೆ ಹಬ್ಬಕ್ಕಂತ ಹೋಗಿದ್ದೆ ನಾನ್, ನಿನ್ ನೋಡೇ ಇಲ್ಲಲ್ಲ ಒಟ್ಟ ಈ ಊರಾಗ.
ಹಿಂಗ ಸಮಾಚಾರ. ನಮ್ಮ ಊರಾಗ ಒಂದ್ ಮಸ್ತ್ ಫಿಗರ್ ಐತಿ ಅಂದಂಗ ಆಯ್ತು ನೋಡ್. ಮತ್ತೆ ಏನಿಲ್ರಿ, ಈ ಊರಾಗ ಒಂದ್ ಹೊಸ ದಂಧೆ ಶುರು ಮಾಡೀವ್ರಿ.
ಏನಂದಿ? ಯಾವ್ದಂದೆ ರೀ?
ಅದ ರೀ, ನಿಮ್ಮಂಥವ್ರು ಬಂದಾಗ ಎತ್ತದು ಒಡೆಯೋದು ತೋರ್ಸೋದು, ಎತ್ತದು ಒಡೆಯೋದು ತೋರ್ಸೋದು.
ಏನ್ರಿ ಅದು ತೋರ್ಸದು?
ಯವ್ವ, ಅರೇ ದುಡುಗನ ಹಿಡ್ಕೊಂಡು ಮಗ ಅನ್ಬೇಡ. ನಾವು ಎತ್ತೆತ್ತಿ ಹೊಡ್ಯೋದಂದ್ರ ಅದ ಫೋಟೋ ಓಡಿದೀನಿ ರೀ. ಈ ಊರಾಗ ದುಡ್ಕೊಂಡ್ ತಿನ್ನಕ್ ಬಂದೀವ್ರಿ.
ನೀನ್ ನೋಡಿದ್ರ ಫೋಟೋ ತೆಗಿಯಂಗಾರ ಕಣ್ಣಂಗ್ ಕಾಣ್ತೇ ನೀನ್?
ಮತ್ತೆ ಹೆಂಗ್ ಕಾಣ್ತೀನಿ ನಾನು ಹೇಳ್ರಿ?
ಹೇಳೇನ? ಆ ಚಿಕ್ಕ ಮಕ್ಳು ಇರ್ತಾರಲ್ಲ, ಅವ್ರು ಕರ್ಕೊಂಡೋಗಿ ರೇಪ್ ಮಾಡೋರ್ಗೆ ಸರ್ ಕಾಣ್ತೀನಿ ನೀನು.
ಅಲ್ರಿ, ಇಂಥ ಚಲೋ ಹುಡುಗ ರೇಪಿಸ್ಟ್ ಅಂತ ಕರೆದಿರಲ್ಲ, ಮತ್ತೆ ಮಂದಿ ಮುಂದೆ ಹೇಳಿದ್ರ ನಮ್ಮ ಫೋಟೋ ಸ್ಟುಡಿಯೋ ಫೋಟೋ ಮಂದಿನ ಬರ್ಲಾರಂಗ ಆಗ್ತೈತಿ.
ಅಲ್ಲ, ನಿಜವಾಗ್ಲೂ ನಿಂಗೆ ಫೋಟೋ ಹೊಡ್ಯಾಕ್ ಬರ್ತೈತೇನ?
ನಿನಗೆ ಅನುಮಾನ ಇದ್ರ ನನ್ನ ಕೈಯಾಗ ಒಂದ್ಸಲ ಹೊಡ್ಸ್ಕೊಂಡ್ ನೋಡು.
ಆಯ್ತು, ನಾಳೆ ಸಂಜೆ ಮುಂದೆ ಬರ್ತೀನಿ ಧರ್ಮಸ್ಥಳಕ್ಕೆ, ಹೆಂಗಿದ್ರು ಫೋಟೋ ಕೊಡ್ಬೇಕು, ನೋಡ್ತೀನಿ ನಿನ್ ತಾಕ ಅಷ್ಟೇ ಎತ್ತೈತಂತಂದು.
ಸಂಜೆ ಮುಂದೆ ಬಂದಾಗ ಹುಡುಗಿ ಮರಿಬೇಡ, ಇಲ್ಲಿ ನನಗೆ ಫೋಟೋ ಆರ್ಡರ್ ಕೊಟ್ಟಾರ, ನಾನು ನಿನ್ನ ಹೋಗಿ ಬರ್ತೇನೆ.
ಆಯ್ತು ನೋಡಿ, ನಿನ್ ತಾಕತ್ ನಾನು ನೋಡೇ ಬಿಡ್ತೀನಿ.
ಹಂಗ ಹೋಗ್ತೇನೆ ಲೇ ನನ್ನ ಬಂಗಾರಿ, ಕುಣಿದು ಕುಪ್ಪಳಿಸಿ ಹೋಗೋಣ ಬಾರಿ ನನ್ನ ಒಯ್ಯಾರಿ.
ಜಾಡಸ ಮಮ್ಮ ಜಾಡಸ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರು ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರು ಮುಟ್ಟುತನ ನನ್ನ ನಿನ್ನ ಬಿಡುವುದಿಲ್ಲ. ಶಾಲೆಯ ತುಂಬ ಓಡಾಡಿ ಗೆಳತಿದ್ದಿ ನಾನು ನಿನ್ನ ಅಂತ. ಮಂಗಳವಾರ ದಿವಸ ಮದುವೆಗೆ ಬಂದಿದ್ದಿ ನಿಜಕ್ಕ ಏನಂತ. ಹೌದಲ್ಲೇ ಬಾದಾಮಿ ಗೂಬ ನನಗ ಗೊತ್ತಿಲ್ಲ ಮನಗಂಡ ನೋವ. ಹೌದಲ್ಲೇ ಬಾದಾಮಿ ಗೂಬ ನನಗ ಗೊತ್ತಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಜಿಗ್ಗಿ ಚಕ್ಕ ನಡೆದಿಲ್ಲ. ಗುಡುಚಿನ ಮಲ್ಕಿ ಗೋಕಾಕ ಪಾನ್ಪ ತಿರುಗಿದು ನೆನಪಿಲ್ಲ. ಗೋಕಾಕ ಕರಿದಂತ ಬೆಳಗಾವಿ ತುಂಬ ತಿಂದಿದ್ದು ನೆನಪಿಲ್ಲ. ನಾಲ್ಕು ಪಾಸ್ಪುಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಮುಕ್ಕೇರಿ ಸರುಕಲ್ಲ ಪಾನಿಪುರಿ ಬೇಲುಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ದೆನೆಲ್ಲ ಇನ್ನು ಕೇಳಂತ ಬೇಡ ನನ್ನ ಗೆಳತಿ. ಬಿಟ್ಟು ಬಟ್ಟಗದಕ್ಕವಲ್ದು ಕಲಗಲ ಕಲತೇನ. ರಾತ್ರಿ ಬೆಳ್ಳತನ ನಿನ್ನ ಚಿಂತಾಗ ಹೊತ್ತಿಲ್ಲೋ ರೀತಿ. ಲಾ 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 ಲಾ.
ಫೋಟೋ ಸ್ಟುಡಿಯೋ ಐತೆ ಓಲಾ ನಾನು.